ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ದ್ವಾದಶ ರಾಶಿಗಳಲ್ಲಿ ನವಮ ರಾಶಿಯಾದಂತಹ ಒಂಬತ್ತನೇ ರಾಶಿಯಾದಂತಹ ಧನಸ್ಸು ರಾಶಿಯಲ್ಲಿ ಜನಿಸಿರುವಂತಹ ಜಾತಕರ ವ್ಯಕ್ತಿಗಳ ಜೀವನ ವಿಧಾನ, ಗುಣಲಕ್ಷಣಗಳು, ಅವರಿಗೆ ಸೂಟ್ ಆಗುವಂತಹ ಪ್ರೊಫೆಷನ್ಸ್ ಯಾವುದು, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಇತ್ಯಾದಿ ಸಂಪೂರ್ಣ ಜೀವನ ವಿಧಾನವನ್ನು ನಿಮ್ಮ ಮುಂದೆ ಇಡಲು ನಾವು ಹಿಂದೆ ನಿಮ್ಮ ಮುಂದೆ ಬಂದಿದ್ದೇವೆ. ಆದ್ದರಿಂದ ಈ ದಿನ ನಾವು ನವಮ ರಾಶಿಯಾದಂತಹ ಧನಸ್ಸು ರಾಶಿಯ ಅಧಿಪತಿ ಬಂದು ಗುರು ದೇವಗುರು ಬೃಹಸ್ಪತಿಯಾಗಿರ್ತಾರೆ. ದೇವಗುರು ಬೃಹಸ್ಪತಿ ಆಳ್ತಾ ಇರುವಂತಹ ಧನಸ್ಸು ರಾಶಿಯಲ್ಲಿ ಮೂಲ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕನೇ ಪಾದಗಳಲ್ಲಿ ಜನಿಸಿದವರು, ಪೂರ್ವಾಷಾಢ ನಕ್ಷತ್ರದ ನಾಲ್ಕೂ ಪಾದಗಳಲ್ಲಿ ಜನಿಸಿದವರು, ಉತ್ತರಾಷಾಢದ ಮೊದಲನೇ ಪಾದದಲ್ಲಿ ಜನಿಸಿದವರು ಧನಸ್ಸು ರಾಶಿಗೆ ಸೇರುತ್ತಾರೆ. ಈ ಧನಸ್ಸು ರಾಶಿ ಬಂದು ಕಾಲಪುರುಷನ ತೊಡೆ ಭಾಗವನ್ನು ಸೂಚಿಸ್ತಾ ಇರುತ್ತೆ. ಅಂದರೆ ಒಂದೊಂದು ರಾಶಿ ಕಾಲಪುರುಷನ ಅಂಗಾಂಗಗಳನ್ನು ತೋರಿಸ್ತಾ ಇರುತ್ತೆ. ಆದ್ದರಿಂದ ಕಾಲಪುರುಷನ ಈ ತೊಡೆ ಭಾಗವನ್ನು ಈ ಧನಸ್ಸು ರಾಶಿ ಅನ್ನೋದು ತೋರಿಸ್ತಾ ಇರುತ್ತೆ. ಇದು ಪುರುಷಲಿಂಗವಾಗಿರುತ್ತೆ, ಅಗ್ನಿತತ್ವವುಳ್ಳ ರಾಶಿಯಾಗಿರುತ್ತೆ. ಕಪಿಲ ವರ್ಣದಲ್ಲಿ ಮತ್ತು ಕ್ಷತ್ರಿಯ ಜಾತಿಗೆ ಸಂಬಂಧಪಟ್ಟಿರುವಂತಹ ಈ ರಾಶಿ ಧನಸ್ಸು ರಾಶಿಯಾಗಿರುತ್ತೆ. ಸ್ವಭಾವ ಒಂದು ದ್ವಿಸ್ವಭಾವ ಆಗಿರುತ್ತೆ. ಆದ್ದರಿಂದ ಈ ದ್ವಿಸ್ವಭಾವ ಆಗಿರುವಂತಹ ಮುಖ್ಯವಾಗಿ ಧನಸ್ಸು ರಾಶಿಯಲ್ಲಿ ನಾವು ಬಹಳಷ್ಟು ಪ್ರೊಫೆಷನ್ಸಲ್ಲಿ, ಅಂದರೆ ಅವರು ಟೀಚಿಂಗಲ್ಲಿ ಆಗಿರ್ಬೋದು, ಟ್ರೈನರ್ಸ್ ಆಗಿರ್ಬೋದು, ಆ್ಯಂಕರ್ಸ್ ಆಗಿರ್ಬೋದು, ವ್ಯಾಖ್ಯಾತಿಗಳಾಗಿರ್ಬೋದು, ಈ ರೀತಿ ವ್ಯಾಖ್ಯಾನ ಮಾಡುವಂತಹ ವೃತ್ತಿಗಳಲ್ಲಿ ತೊಡಗಿರ್ತಾರೆ. ಮುಖ್ಯವಾಗಿ ಈ ಧನಸ್ಸು ರಾಶಿಯವರ ಜೀವನ ವಿಧಾನವನ್ನು ನೋಡಿದರೆ ಒಟ್ಟಾಗಿ ಇವರ ಜೀವನದಲ್ಲಿ ಸಂದೇಹ ಸಂದೇಹಗಳು ಸಂಶಯಗಳು ಜಾಸ್ತಿ ಇರುತ್ತೆ. ಬಾಲ್ಯದಿಂದಲೇ ಪ್ರತಿಯೊಂದು ಅದೇನು ಇದೇನು ಅದು ಅಂತ ಕೇಳ್ತಾನೆ ಇರ್ತಾರೆ. ಈ ಸಂದೇಹದ ಪ್ರವೃತ್ತಿ, ಈ ಡೌಟ್ಸ್ ಅನ್ನೋದು ತುಂಬ ಜಾಸ್ತಿ ಬರ್ತಾ ಇರುತ್ತೆ ಈ ಧನಸ್ಸು ರಾಶಿಯವರಿಗೆ. ಮುಖ್ಯವಾಗಿ ಯಾವುದೇ ವಿಷಯವನ್ನು ಇಮಿಡಿಯೇಟಾಗಿ ಕನ್ಫರ್ಮೇಷನ್ ಮಾಡಲ್ಲ, ಅದನ್ನು ಸಸ್ಪೆನ್ಸ್ ಆಗಿ ಮಾಡಿ ಸಸ್ಪೆನ್ಸಲ್ಲಿಟ್ಟು ಬೇಗ ಕನ್ಫರ್ಮೇಷನ್ ನಿರ್ಧಾರಣೆ ಮಾಡುವುದಿಲ್ಲ ಇವರು. ಅದನ್ನು ತುಂಬ ನೆನೆದುಬಿಟ್ಟು ಸ್ವಲ್ಪ ತುಂಬ ಎಳೆದುಬಿಟ್ಟು ಏನು ಹೇಳ್ಬೇಕಂತ ಹೇಳ್ತಾರೋ ಆ ವಿಷಯವನ್ನು ಹೇಳದೆ ತುಂಬ ಪ್ರೊಲಾಂಗ್ ಮಾಡ್ತಾ ಇರುವಂತಹ ರಾಶಿ ಈ ವಿಷಯಗಳಲ್ಲಿ ಈ ಸ್ವಲ್ಪ ಟೈಮ್ ತಗೊಂಡು ಒಂದು ಸಸ್ಪೆನ್ಸನ್ನು ಕ್ರಿಯೇಟ್ ಮಾಡಿ ಹೇಳುವಂತಹ ವ್ಯಕ್ತಿಗಳು ಧನಸ್ಸು ರಾಶಿಯಲ್ಲಿ ಇರ್ತಾರೆ. ಆದರೆ ಯಾವುದೇ ಸಮಸ್ಯೆ ಬಂದರೂ ಅದು ವೃತ್ತಿ ಈ ಉದ್ಯೋಗಕ್ಕೆ ಸಂಬಂಧಪಟ್ಟಿರುವ ಸಮಸ್ಯೆ ಆಗಿರ್ಬೋದು, ವೈಯಕ್ತಿಕ ಜೀವನದಲ್ಲಿ ಬರುವಂತಹ ಸಮಸ್ಯೆಯಾದರೂ, ಯಾರಿಗಾದರೂ ಸಮಸ್ಯೆಗಳು ಬಂದರೂ ಅದಕ್ಕೆ ಸೂಕ್ತವಾಗಿರುವಂತಹ ಪರಿಹಾರವನ್ನು ನೀಡುವಂತಹ ಒಳ್ಳೆಯ ಸಮಯ ಸ್ಫೂರ್ತಿಯನ್ನು ಹೊಂದಿರುವಂತಹ ಜಾತಕರು ಧನಸ್ಸು ರಾಶಿಯಲ್ಲಿ ಜನಿಸಿರ್ತಾರೆ. ಆದರೆ ಇವರಲ್ಲಿ ಬೇರೆಯವರಿಗೆ ಸಲಹೆಗಳು ಕೊಡ್ತಾರೆ, ಆದರೆ ಸ್ವತಂತ್ರವಾಗಿ ಯಾರ ಸಹಕಾರವಿಲ್ಲದೆ ಕೆಲವೊಂದು ಕೆಲಸಗಳನ್ನು ಪೂರ್ತಿ ಮಾಡಲು ಇವರಿಗೆ ತುಂಬ ಕಷ್ಟವಾಗುತ್ತೆ ಅಂತಾನೆ ಹೇಳಬಹುದು. ಮುಖ್ಯವಾಗಿ ಧನಸ್ಸು ರಾಶಿಯಲ್ಲಿ ಜನಿಸಿರುವಂತಹ ಜಾತಕಗಳು ಒಳ್ಳೆಯ ನಾಯಕತ್ವ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಯಾವುದೇ ಒಂದು ಗುಂಪಿಗೆ, ಒಂದು ಸಮೂಹಕ್ಕೆ ನಾಯಕತ್ವವಾಗಿ ಒಂದು ನಾಯಕನಾಗಿ ನಿಲ್ಲಬೇಕು, ನಾಯಕರಾಗಿ ನಿರ್ಧಾರಗಳು ತಗೋಬೇಕು ಅನ್ನುವಂತಹ ಒಂದು ಗುಣ ಲಕ್ಷಣವನ್ನು ಹೊಂದಿರುತ್ತಾರೆ. ಎಲ್ಲರೂ ತಮ್ಮ ಮಾತು ಕೇಳಬೇಕು, ಎಲ್ಲರೂ ತಾವು ಹೇಳಿರುವಂತಹ ಗೈಡೆನ್ಸ್ನ ಫಾಲೋ ಮಾಡಬೇಕು, ಎಲ್ಲರೂ ತಾವು ಹೇಳಿರುವಂತಹ ಕೆಲವೊಂದು ವಿಷಯಗಳನ್ನು ಪಾಲನೆ ಮಾಡಬೇಕು ಅನ್ನುವಂತಹ ಒಂದು ವ್ಯಕ್ತಿತ್ವವನ್ನು ಧನಸ್ಸು ರಾಶಿಯವರು ಈ ವೃತ್ತಿ ಜೀವನದಲ್ಲಿ ಹೊಂದಿರುತ್ತಾರೆ. ಆದರೆ ಇವರು ಒಂಥರ ಭೋಳಾಶಂಕರರು. ಭೋಳಾಶಂಕರ ಅಂದರೆ ಯಾರಾದರೂ ಇವರನ್ನು ಅಪ್ರಿಷಿಯೇಟ್ ಮಾಡಿದ್ರೆ, ಸ್ವಲ್ಪ ಹೊಗಳಿಬಿಟ್ರೆ ಅವರಿಗೆ ಎಂತಹ ಕೆಲಸವನ್ನಾದರೂ ಮಾಡಿಕೊಡ್ತಾರೆ. ನೀವು ಎಷ್ಟು ಚೆನ್ನಾಗಿದ್ದೀರಾ, ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಅಥವಾ ಕೆಲವೊಂದು ವಿಷಯಗಳನ್ನು ಇವರಿಗೆ ಅಂದರೆ ಮನಸ್ಸಿಗೆ ತೃಪ್ ಸಂತೋಷವಾಗಿರೋ ರೀತಿಯಲ್ಲಿ ಮಾತಾಡಿದ್ರೆ ಅವರಿಗೆ ಎಂತಹ ಕೆಲಸಗಳನ್ನು ಮಾಡುವಂತಹ, ಅಂದರೆ ಹೊಗಳಿಕೆಗೆ ಜಗ್ಗುವಂತಹ ಒಂದು ಮನಸ್ಥಿತಿ ಇವರಲ್ಲಿ ಇರುತ್ತೆ. ಎಂತಹ ಅಪಕಾರ ಮಾಡಿದ್ರೂ, ಇವರಿಗೆ ಎಸ್ ಎಂತಹ ಮನಸ್ಸು ನೋವು ಉಂಟು ಮಾಡಿದ್ರು ಅಂತಹ ವ್ಯಕ್ತಿಗಳು, ಶತ್ರುಗಳು ಅಥವಾ ಇವರಿಗೆ ಅಪಕಾರನ್ನು ಬಯಸುವಂತಹ ವ್ಯಕ್ತಿಗಳು, ಅವಮಾನ ಮಾಡಿರುವಂತಹ ವ್ಯಕ್ತಿಗಳು ಇವರ ಮುಂದೆ ಬಂದು ಒಂದು ಸಾರಿ ನಮ್ಮನ್ನು ಕ್ಷಮಿಸಿ ಅಂತ ಹೇಳಿಬಿಟ್ರೆ ಅಂತಹ ಒಳ್ಳೆಯ ಕ್ಷಮಾಗುಣ ಇರುತ್ತೆ, ಕ್ಷಮಿಸಿಬಿಡ್ತಾರೆ. ಮತ್ತೆ ಅವರೊಂದಿಗೆ ಮತ್ತೆ ಇಂದಿನ ದಿನಗಳಲ್ಲಿ ಯಾವ ರೀತಿ ಮಿತ್ರತ್ವದಿಂದ ಇರ್ತಾರೋ ಅದೇ ರೀತಿ ವರ್ತನೆ ಮಾಡುವಂತಹ ಒಂದು ಸದ್ಗುಣ ಇವರಲ್ಲಿ ನಾವು ಕಾಣಬಹುದು. ಮುಖ್ಯವಾಗಿ ಈ ಧನಸ್ಸು ರಾಶಿ ಕ್ಷತ್ರಿಯ ಜಾತಿಗೆ ಸಂಬಂಧಪಟ್ಟಿರುವಂತಹ ಕಾರಣದಿಂದ ಇವರಿಗೆ ಇವರಲ್ಲಿ ಕೆಲವೊಂದು ವಿಷಯಗಳನ್ನು ಸಾಮರ್ಥ್ಯ ಸಮರ್ಥವಂತವಾಗಿ ಪೂರ್ತಿ ಮಾಡಬೇಕಾಗಿರೋ ಬೇಕಾಗಿರುವಂತಹ ಒಂದು ಶೌರ್ಯತನ, ಒಂದು ಧೈರ್ಯ, ಒಂದು ಆತ್ಮವಿಶ್ವಾಸ ಇವರಲ್ಲಿ ನಾವು ಕಾಣಬಹುದು. ಇವರಲ್ಲಿ ಒಂದು ಆತ್ಮವಿಶ್ವಾಸ, ಅವರೆಲ್ಲ ಅವರಿಗೆ ನಂಬಿಕೆ ತುಂಬ ಜಾಸ್ತಿ. ನಾನು ಯಾವುದನ್ನಾದರೂ ನಾನು ಸಾಧನೆ ಮಾಡಬಲ್ಲೆ, ಯಾವ ವಿಷಯವನ್ನಾದರೂ ನಾನು ಸಮರ್ಥವಾಗಿ ನಿಭಾಯಿಸಬಲ್ಲೆ ಅನ್ನುವಂತಹ ಒಂದು ಧೈರ್ಯ, ಆತ್ಮವಿಶ್ವಾಸ ಇವರಲ್ಲಿ ಇರುತ್ತೆ. ಆದ್ದರಿಂದ ಅವರು ಕನಸು ಕಂಡಂತಹ, ಅವರು ಮನಸ್ಸಿನಲ್ಲಿ ಇಟ್ಕೊಂಡಿರುವಂತಹ ಗುರಿಗಳನ್ನು, ಸಾಧನೆಗಳನ್ನು ಪೂರ್ತಿ ಮಾಡೋದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಅದೇ ರೀತಿ ಇವರಿಗೆ ಅದೃಷ್ಟವು ಒಲಿದು ಬಂದು ಅಸಾಧ್ಯವಾಗಿರುವಂತಹ ಕೆಲಸಗಳನ್ನು ಕೂಡ ಸುಸಾಧ್ಯ ಮಾಡಿಕೊಳ್ಳಲು ಪ್ರಯತ್ನ ಮಾಡುವಂತಹ ಒಂದು ಅದ್ಭುತ ಆತ್ಮವಿಶ್ವಾಸ ಇರುವಂತಹ ವ್ಯಕ್ತಿಯರು ನಾವು ಧನಸ್ಸು ರಾಶಿಯಲ್ಲಿ ನೋಡಬಹುದು. ಪ್ರತಿಯೊಂದು ವಿಷಯದಲ್ಲಿ ಇವರು ಈ ಮುಖ್ಯವಾಗಿ ತಮ್ಮ ಸಂಕಲ್ಪವನ್ನು ಈಡೇರಿಸಿಕೊಳ್ಳಲು ಮತ್ತು ಕಾರ್ಯವನ್ನು ಸಿದ್ಧಿ ಮಾಡಿಕೊಳ್ಳಲು, ಆ ಸಾಧನೆ ಮಾಡಿಕೊಳ್ಳಲು, ಅದ್ಭುತವಾಗಿರುವಂತಹ ಯಶಸ್ಸನ್ನು ಪಡೆಯಲು ಇವರು ತ್ರಿಕರಣ ಶುದ್ಧಿಯಿಂದ ಪ್ರಯತ್ನಗಳನ್ನು ಮಾಡಿ ಅದರಲ್ಲಿ ಯಶಸ್ಸನ್ನು ತೊಡಗುತ್ತಾರೆ. ಆ ರೀತಿ ವ್ಯಕ್ತಿತ್ವ, ಆ ರೀತಿ ಒಂದು ಛ ಛಲ ಹಠ ಇರುವಂತಹ ವ್ಯಕ್ತಿಗಳು ಧನಸ್ಸು ರಾಶಿಯವರು. ಇನ್ನು ಕೆಲವೊಂದು ಜನಗಳಲ್ಲಿ ನಾವು ಒಂದು ಒರಟುತನ, ಒಂದು ಮೊಂಡುತನವನ್ನು ನಾವು ಸ್ವಲ್ಪ ಜಾಸ್ತಿ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕಂದರೆ ಸ್ವಲ್ಪ ಯಾರಾದರೂ ಇವರಿಗೆ ಹರ್ಟ್ ಮಾಡಿದ್ರೇ ಅಥವಾ ಒಂದು ಈಗೋ ಪ್ರಾಬ್ಲಮ್ಸ್ ಅನ್ನೋದು, ಅಥವಾ ಯಾವುದಾದ್ರೂ ಮಾತಾಡಬಾರ್ದು ಅಂತ ನಿರ್ಧಾರ ಮಾಡಿಕೊಂಡ್ರೆ ಅಂತಹವ್ರ ಜೊತೆಗೆ ಮಾತಾಡಲ್ಲ. ಯಾವುದಾದ್ರೂ ಒಂದು ವಿಷಯದಲ್ಲಿ ಇವ್ರನ್ನ ಹರ್ಟ್ ಮಾಡ್ದಾರೆ ಮಟ್ ಹರ್ಟ್ ಮಾಡಿದ್ದಾರೆ ಅಂದರೆ ಅವ್ರನ್ನ ದೂರದಲ್ಲಿ ಇಡುವಂತಹ ಈ ರೀತಿ ಇರುವಂತಹ ಕೆಲವೊಂದು ಸಂದರ್ಭಗಳಲ್ಲಾಗಿರ್ಬೋದು, ಅಥವಾ ಹೋಗಿ ನಾನು ನೀವು ಅವ್ರನ್ನ ಕೇಳಬೇಕು ಕೇಳುವಂತಹ ಅವಶ್ಯಕತೆ ಏನಿದೆ, ಅವರನ್ನು ಕೇಳುವಂತಹ ಸಹಕಾರ ಕೇಳುವಂತಹ ಸಮಸ್ಯೆ ಏನಿದೆ ಅಂತ ಹೇಳಿಬಿಟ್ಟು ಇವರು ಆ ರೀತಿ ಒಂದು ಮೊಂಡುತನಕ್ಕೆ ಹೋಗಿ ಕೆಲವೊಂದು ಅವಕಾಶಗಳನ್ನು, ಸಹಕಾರಗಳನ್ನು ಕೈ ಜಾರಿಸ್ಕೊಳ್ಳುವಂತಹ ಪರಿ ಪರಿಸ್ಥಿತಿಗಳು ಬರಬಹುದು. ಯಾಕಂದರೆ ಯಾವುದೇ ವಿಷಯದಲ್ಲಾಗಲಿ ನನ್ನ ಮಾತೇ ಗೆಲ್ಲಬೇಕು, ನಾನು ಹೇಳಿದ್ದೇ ನಡಿಬೇಕು, ನಾನು ಹೇಳಿರೋ ಥರನೇ ಇರಬೇಕು ಅನ್ನುವಂತಹ ಇವರಲ್ಲಿರುವಂತಹ ಆ ಛಲ, ಮೊಂಡುತನ ಅನ್ನೋದು ಇವರಲ್ಲಿ ಯಾರಾದರೂ ಇವರ ಮಾತನ್ನು ಕೇಳದೇ ಇರೋ ಸ ಈ ವೈಯಕ್ತಿಕ ಜೀವನದಲ್ಲಿ, ಕುಟುಂಬದಲ್ಲಿ ಆಗಿರ್ಬೋದು ಅಥವಾ ಈ ವೃತ್ತಿ ಪ್ರದೇಶಗಳಲ್ಲಾಗಿರ್ಬೋದು, ತುಂಬ ಆವೇಶ ಬಂದ್ಬಿಡುತ್ತೆ, ಕೋಪ ಬಂದ್ಬಿಡುತ್ತೆ. ನಿಯಂತ್ರಣೆ ಮಾಡದೇ ಇರೋಷ್ಟು ಕೋಪ ಇವರಿಗೆ ಹೋಗ್ಬಿಟ್ಟು ಆ ರೀತಿ ವರ್ತನೆಯಿಂದ ಈ ಪರ್ಟಿಕ್ಯುಲರ್ ಆಗಿ ಸ ಸಂದರ್ಭಗಳಿಗೆ ತಕ್ಕಂತೆ ಇವರು ತಮ್ಮ ವರ್ತನೆಯಿಂದ ಈ ಕೋಪ ಮತ್ತು ಈ ಮೊಂಡುತನದಿಂದ ಕೆಲವೊಂದರ ಜೊತೆ ಶತ್ರುತ್ವವನ್ನು ಕಟ್ಕೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಮುಂದೆ ನಾವು ಹೇಳಿದ್ವಿ, ಇದು ದ್ವಿಸ್ವಭಾವ, ಡ್ಯೂಯಲ್ ಮೈಂಡೆಡ್ ರಾಶಿಯಾಗಿರೋದ್ರಿಂದ ಒಂದೊಂದು ಸಾರಿ ಇವರು ಮಾಡುವಂತಹ ಕೆಲಸಗಳು ತುಂಬ ಎಫರ್ಟ್ ಇಟ್ಟು ತುಂಬ ಬೇಗ ಕಂಪ್ಲೀಟ್ ಮಾಡಿಬಿಡ್ತಾರೆ. ಅದೇ ಕೆಲಸ ಕೆಲವೊಂದು ಸಾರಿ ಆ ಕಂಪ್ಲೀಟ್ ಮಾಡೋದಕ್ಕೆ ಕೆಲವು ದಿನಗಳು ಅಥವಾ ವಾರಗಳು ತಗೊಳ್ತಾರೆ. ಆ ರೀತಿ ಒಂದು ರೀತಿ ಒಂದು ಒಂದೊಂದು ಸಾರಿ ತುಂಬ ಬೇಗ ಇವರ ವಿಷಯ ಅಂದರೆ ಯಾವುದೇ ಒಂದು ಮಾತನ್ನು ಅಥವಾ ಕೆಲಸಗಳನ್ನು ಮಾಡುವಂತಹ ಸಂದರ್ಭಗಳಲ್ಲಾಗಿರ್ಬೋದು, ವೃತ್ತಿ ವ್ಯವಹಾರಗಳಲ್ಲಾಗಿರ್ಬೋದು, ನಿರ್ಧಾರ ಬೇಗ ತಗೊಳ್ತಾರೆ. ಕೆಲವೊಂದು ಸಾರಿ ಆ ನಿರ್ಧಾರ ತಗೊಳ್ಳೋದಕ್ಕೆ ಸ್ವಲ್ಪ ಗೊಂದಲಕ್ಕೆ ಗುರಿಯಾಗುವಂತಹ ಸಂದರ್ಭಗಳು ಇವರಲ್ಲಿ ನಾವು ನೋಡಬಹುದು. ಇವರ ಯೋಚನೆಗಳಾಗಿರ್ಬೋದು, ಇವರ ಮನಸ್ಸಿನಲ್ಲಿ ಕಲ್ಪನೆಗಳಾಗಿರ್ಬೋದು, ಇವರ ಮನಸ್ಸು ಒಂದು ಕುದುರೆಯ ಥರ ಓಡ್ತಾನೆ ಇರುತ್ತೆ. ಯಾವಾಗಲೂ ಯೋಚನೆ ಯೋಚನೆ ಯೋಚನೆ, ಅಷ್ಟು ವೇಗವಾಗಿ ಯೋಚನಾ ಶಕ್ತಿಯನ್ನು ಇಟ್ಕೊಂಡಿರುವಂತಹ ಧನಸ್ಸು ರಾಶಿ ಜಾತಿಯವರು. ಇನ್ನು ಈ ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು ನೋಡುವುದಕ್ಕೆ ಒಳ್ಳೆಯ ಸ್ಫುರದ್ರೂಪಿಯಾಗಿ, ನೋಡುವುದಕ್ಕೆ ಆಕರ್ಷಿತರಾಗಿ ಬೇರೆಯವರನ್ನು ಆಕರ್ಷಣೆ ಮಾಡುವಷ್ಟು ಬಹಳಷ್ಟು ಅಂದರೆ ನೋಡೋದಕ್ಕೆ ಅಷ್ಟು ಅಚ್ಚುಕಟ್ಟಾಗಿರುವಂತಹ ಮುಖ ಸೌಂದರ್ಯವನ್ನು ಹೊಂದಿರುತ್ತಾರೆ. ಇನ್ನು ಯಾರಾದರೂ ಇವರಿಗೆ ಏನೇ ಕೆಲಸ ಹೇಳಿ ಅವ್ರಿಗೆ ಇಷ್ಟ ಆದರೆ ಮಾತ್ರ ಮಾಡ್ತಾರೆ. ಮುಖ್ಯವಾಗಿ ಆ ಕೆಲಸ ಇವ್ರಿಗೆ ಮನಸ್ಸಿಗೆ ಇಷ್ಟ ಆಯಿತಾ ಮಾಡ್ತಾರೆ, ಇಲ್ಲ ಅಂದರೆ ನಾನು ಮಾಡಲ್ಲ, ನಾನು ಮಾಡೋಕ್ಕಾಗಲ್ಲ ಅನ್ನುವಂತಹ ಮುಖದ ಮೇಲೆ ಹೇಳುವಂತಹ ಒಂದು ಸ್ವಭಾವ ಇವರಿಗೆ ಆಗುತ್ತೆ. ಇನ್ನು ಯಾರಾದರೂ ಖಂಡಿತ ನೀವು ಮಾಡಲೇಬೇಕು, ನೀನು ಆಗಲೇಬೇಕು, ನಾನು ಹೇಳಿದ್ದು ಕೇಳಲೇಬೇಕು ಅಂದರೆ ನೋ ವೇ, don't care. ಆ ರೀತಿ ಒಂದು ಸ್ವಭಾವ. ಅಂದರೆ ಇವರ ಮನಸ್ಸಿಗೆ ಇಷ್ಟವಾದರೆ, ಇವರು ಮಾಡಬೇಕು ಅಂದ್ಕೊಂಡ್ರೆ ಮಾತ್ರ ಮಾಡ್ತಾರೆ. ಬೇರೆಯವರ ಒತ್ತಡದಿಂದ ಒತ್ತಾಯದಿಂದ ಕೆಲಸ ಕೆಲವೊಂದು ಕೆಲಸಗಳನ್ನು ಇವರು ಮಾಡುವುದಕ್ಕೆ ಇಷ್ಟಪಡೋಲ್ಲ. ಇನ್ನು ಮುಖ್ಯವಾಗಿ ಬಾಲ್ಯದಿಂದ ನಾವು ನೋಡುವುದಾದರೆ ಇವರಿಗೆ ಕೆಲವೊಂದು ಸಿದ್ಧಾಂತಿಕ ಪರವಾದ ಯೋಚನೆಗಳನ್ನು ಇಟ್ಕೊಂಡಿರ್ತಾರೆ. ನ್ಯಾಯ, ಧರ್ಮ, ಪ್ರಾಮಾಣಿಕತೆ, ಕರ್ಮ, ಈ ರೀತಿ ವಿಷಯಗಳೆಲ್ಲ ಈ ರೀತಿ ವಿಷಯಗಳನ್ನೆಲ್ಲ ಕೇಳುವ ಮುಖಾಂತರ ಅಥವಾ ಮನೆಯಲ್ಲಿ ಹೇಳ್ಕೊಟ್ಟಿರುವಂತಹ ಕೆಲವೊಂದು ಒಳ್ಳೆಯ ವಿಷಯಗಳ ಮುಖಾಂತರ ಒಳ್ಳೆಯ ಮಾ ಅಂದರೆ ಮಾನವೀಯತೆಯನ್ನು ಹೊಂದಿ ಒಳ್ಳೆಯ ಸದ್ಗುಣ ಸಂಪನ್ನರಾಗಿ ಇವರಿಗೆ ಹುಟ್ಟುಕಿನಿಂದಾನೆ ಅಂದರೆ ಬಾಲ್ಯದಿಂದಲೇ ಕೆಲವೊಂದು ವಿಷಯಗಳು ಬಂದಿರುತ್ತೆ. ಆದರೆ ಯಾವ ರೀತಿ ಅಂದರೆ ಹಿರಿಯರ ಕಂಡ್ರೆ ಅವರಿಗೆ ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು, ಮನೆಗೆ ಬಂದಿರುವಂತಹ ವ್ಯಕ್ತಿಗಳಿಗೆ ಆತಿಥ್ಯ ಮಾಡುವುದಂತಹ ವಿಷಯಗಳಲ್ಲಾಗಿರ್ಬೋದು, ಒಳ್ಳೆಯ ಡಿಸಿಪ್ಲಿನ್, ಒಳ್ಳೆಯ ಪಂಕ್ಚುವಾಲಿಟಿ, ಟೈಮ್ ಅಂದರೆ ಟೈಮ್, ಸ್ಟ್ಯಾಂಪ್ ಹೊಡಿರೋ ಹೊಡೆದಿರೋ ಥರ. ಆ ರೀತಿ ಇವರು ಯಾವ ರೀತಿ ಇರ್ತಾರೋ ಇವರ ಸಿಬ್ಬಂದಿಯು ಅದೇ ರೀತಿ ಇರಬೇಕು ಅಂತ ಕೆಲವೊಮ್ಮೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭಗಳಲ್ಲಿ ಫ್ರಸ್ಟ್ರೇಷನ್ ಇನ್ ಕೇಸ್ ಇವರ ಸಿಬ್ಬಂದಿ ಇವರ ಕೆಳಗಡೆ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಆ ರೀತಿ ಅಂದರೆ ನಡ್ಕೊಳ್ಳಿಲ್ಲ ಅಂದ್ಕೊಳ್ಳಿ, ತುಂಬ ಫ್ರಸ್ಟ್ರೇಷನ್ಗೆ, ಕೋಪಕ್ಕೆ ಈಡಾಗುವಂತಹ ಸಂದರ್ಭಗಳು ಬರುತ್ತೆ. ಈ ರೀತಿ ಡೆಡಿಕೇಶನ್, ಸಿನ್ಸಿಯಾರಿಟಿ, ಡಿಸಿಪ್ಲಿನ್ ಇರೋದ್ರಿಂದ ಇವರು ಯಾವುದೇ ವೃತ್ತಿಯಲ್ಲಿ ಇವರು ತೊಡಗಿಕೊಂಡರು ಅತಿ ಬೇಗ ಅವರು ಉನ್ನತ ಸ್ಥಾನಕ್ಕೆ, ಉನ್ನತ ಹುದ್ದೆಗಳನ್ನು ಪಡೆಯೋದಕ್ಕೆ ನಮ್ಮ ಧನಸ್ಸು ರಾಶಿಯವರಿಗೆ ತುಂಬ ಅವಕಾಶಗಳಿರುತ್ತೆ. ಇವರಲ್ಲಿರುವಂತಹ ಪ್ರಾಮಾಣಿಕತೆ ಆಗಿರ್ಬೋದು, ಆ ನೀತಿ, ಧರ್ಮ ಅನ್ನುವಂಥ ಕೆಲವೊಂದು ವಿಷಯಗಳು ಇವರಿಗೆ ಸದಾ ಒಳ್ಳೆಯದನ್ನೇ ಮಾಡ್ತಾ ಇರುತ್ತೆ. ಆ ಭಗವಂತನು ಇವರ ಕಡೆ ಇರುತ್ ಇರ್ತಾರೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ ಆಗಿರುತ್ತೆ. ಇನ್ನು ಮುಖ್ಯವಾಗಿ ಇವರಿಗೆ ಇವರಿಗಿರುವಂತಹ ಒಂದು ನಾಲೆಡ್ಜ್ ಆಗಿರಲಿ, ಪ್ರತಿಭೆಯಿಂದ, ಪ್ರ ಸಾಮರ್ಥ್ಯದಿಂದ ಕೆಲವೊಮ್ಮೆ ತುಂಬ ವೃತ್ತಿ ಪ್ರ ಉದ್ಯೋಗಗಳಲ್ಲಿ ಆಗಿರ್ಬೋದು, ಅಥವಾ ಕುಟುಂಬದ ಕುಟುಂಬದಲ್ಲಿ ಜವಾಬ್ದಾರಿಗಳನ್ನು ನಿಭಾಯಿಸೋದ್ರಲ್ಲಾಗಿರ್ಬೋದು, ಒಳ್ಳೆಯ ಪ್ರಶಂಸೆಗಳನ್ನು ಪಡಿತಾರೆ. ಒಳ್ಳೆಯ ಉತ್ತಮ ರೀತಿಯಲ್ಲಿ ತಮ್ಮ ಜವಾಬ್ದಾರಿತನವನ್ನು ತೋರಿಸ್ತಾ ಇರ್ತಾರೆ. ಇನ್ನು ಸಮಾಜದಲ್ಲಿ ಒಳ್ಳೆಯ ಗೌರವ, ಕೀರ್ತಿ, ಪ್ರತಿಷ್ಠೆ, ಹೆಸರು, ನೇಮು, ಫೇಮ್ ಎಲ್ಲನೂ ಕೂಡ ಅದ್ಭುತವಾಗಿ ತಮ್ಮ ಜೀವನದಲ್ಲಿ ಅತಿ ಸ್ವಲ್ಪ ವಯಸ್ಸಿನಲ್ಲೇ ಹೊಂದುವಂತಹ ಈ ರಾಶಿಯವರು ಧನುಸ್ಸು ರಾಶಿಯವರು ಆಗಿರುತ್ತಾರೆ. ಇನ್ನವರಿಗೆ ಸೆಲ್ಫ್ ರೆಸ್ಪೆಕ್ಟ್ ಅಂದ್ರೂ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬ ಇರುತ್ತೆ. ಅವರ ಮೇಲೆ ಅವರಿಗೆ ತುಂಬ ನಂಬಿಕೆ ಇರುತ್ತೆ. ಯಾರು ಹೇಳೋ ಅವಶ್ಯಕತೆ ಇಲ್ಲ, ಯಾರ ಕಡೆಯಿಂದನೂ ಸಲಹೆಗಳು ಅಥವಾ ಹೇಳಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಆ ರೀತಿ ಉತ್ತಮ ರೀತಿಯಲ್ಲಿ ಒಂದು ಆತ್ಮಾಭಿಮಾನ, ಆತ್ಮವಿಶ್ವಾಸ ತುಂಬಿದ ಕೊಡದಂತೆ ಇವರ ಜೀವನದಲ್ಲಿ ಇರುತ್ತೆ. ಇನ್ನು ಇವರ ಪರ್ಸ್ನಲ್ ವಿಷಯಗಳಾಗಿರ್ಬೋದು, ವೈಯಕ್ತಿಕ ವಿಷಯಗಳಾಗಿರ್ಬೋದು, ಇವರಿಗೆ ಹೇಳಬೇಕು ಅಂದ್ಕೊಂಡ್ರು ಹೇಳ್ತಾರೆ ಬಿಟ್ಟು ಯಾರಿಂದಾನೂ ಇವರ ಮನೆಯಲ್ಲಿ ಏನಾಗ್ತಾ ಇದೆ, ಇವ್ರ ಮನಸ್ಸಿನಲ್ಲಿ ಏನಿದೆ ಆದರೂ ಹೇಳ್ತಾರೆ. ಆಪ್ತರಾಗಿದ್ರೂ ಹೇಳ್ತಾರೆ, ಎಲ್ಲ ವಿಷಯಗಳನ್ನು ಹೇಳಲ್ಲ, ಅದರಲ್ಲಿ ಜಸ್ಟ್ ಟೆನ್ ಟ್ವೆಂಟಿ ಪರ್ಸೆಂಟ್ ಮಾತ್ರ ಹೇಳ್ತಾರೆ. ರಿಮೈನಿಂಗ್ ವಿಷಯಗಳು ನಾವ್ಯಾಕೆ ಇವ್ರಿಗೆ ಹೇಳಬೇಕು ಅನ್ನುವಂಥ ಒಂದು ಮನಸ್ಥಿತಿಯನ್ನು ಹೊಂದಿರುತ್ತಾರೆ. ಆದ್ದರಿಂದ ಇವರಿಂದ ರಹಸ್ಯಗಳನ್ನು ಹೊರಗಡೆ ತೆಗೆಯೋದು ತುಂಬ ಕಷ್ಟವಾಗಿರುತ್ತೆ. ಆದರೆ ಇವರ ವಿಷಯಗಳಲ್ಲಿ ಯಾರಾದರೂ ಇಂಟರ್ಫಿಯರ್ ಆಗೋದು, ಬೆಲ್ಲಿ ಬೆರಳಿಡೋಕೆ ನೋಡೋಕೆ ಟ್ರೈ ಮಾಡಿದ್ರೆ, ಇವರ ಸಂಸಾರ ಜೀವನದಲ್ಲಾಗಿರ್ಬೋದು, ವೈಯಕ್ತಿಕ ವಿಷಯಗಳಲ್ಲಾಗಿರ್ಬೋದು, ಇವರ ಸ್ವಂತ ಕೆಲಸಗಳಲ್ಲಿ ಯಾರಾದರೂ ಮಧ್ಯದಲ್ಲಿ ಬಂದು ಇಂಟರ್ಫಿಯರ್ ಆಗಿ ಮಾಡೋಕೆ ನೋಡಿದ್ರೆ, ಇನ್ವಾಲ್ವ್ ಆಗೋಕೆ ಮಾಡಿದ್ರೆ ಅಸಲು ಸಹಿಸ್ಕೊಳ್ಳಲ್ಲ ಇವರು. ಮುಖದ ಮೇಲೆ ಹೇಳಿಬಿಡ್ತಾರೆ, ಇದು ನಂದು, do please don't disturb me ಅನ್ನೋ ರೀತಿಯಲ್ಲಿ ಈ ಕೆಲವೊಂದು ವಿಷಯಗಳಲ್ಲಿ ಮೈಂಡ್ your business ಅನ್ನೋ ರೀತಿಯಲ್ಲಿ ಹೇಳ್ತಾ ಇರ್ತಾರೆ. ಇನ್ನು ಆತ್ ಅವರ ಅಂತರಾತ್ಮ ಅಂದರೆ ಈ ಆತ್ಮಸಾಕ್ಷಿ ಅಂತ ಇರುತ್ತೆ. ಅಂದರೆ ಅವರಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಮಾಡಿದ್ರೆ ಪಾಸಿಟಿವ್ ಇರುತ್ತೆ, ಯಾವುದು ಮಾಡಿದ್ರೆ ನೆಗೆಟಿವ್ ಇರುತ್ತೆ, ಎಲ್ಲ ವಿಷಯಗಳಿಗೆ ಅಂದರೆ ಇವರ ಮನಸ್ಸು ಹೇಳುತ್ತೆ ಇಂತಹ ವಿಷಯಗಳಿಗೆ ಮಾಡಬೇಡ ಅಂತ. ಆ ರೀತಿ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಯಾವ ಕೆಲಸಗಳನ್ನು, ಯಾವ ಮಾತುಗಳನ್ನು ಇವರು ಯಾವತ್ತೂ ಆಡುವುದಿಲ್ಲ. ಮುಖ್ಯವಾಗಿ ರಾಶಿಯಲ್ಲಿ ಏನಾದರೂ ಟೀಚಿಂಗ್ ಪ್ರೊಫೆಷನಲ್ಲಿ ಈ ಲೆಕ್ಚರರ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಪ್ರೊಫೆಸರ್ಸ್ ಆಗಿರ್ಬೋದು ಆಗಿದ್ದರೆ the best teachers ಅಂದರೆ ಅವರಿಂದ ಪಡಿ ಪಟ್ಟಿರುವಂಥ ಅಂದರೆ ಹೊಂದಿರುವಂತಹ ಜ್ಞಾನ ಆಗಿರ್ಬೋದು, ಓದಾಗಿರ್ಬೋದು, ಪಡೆದಿರುವಂತಹ ವಿದ್ಯಾರ್ಥಿಗಳು ಜೀವನ ಪರ್ಯಂತ ಇಂತಹ ಗುರುಗಳನ್ನು ನೆನೆಸ್ಕೊಳ್ತಾರೆ. ಅದ್ಭುತವಾಗಿರುವಂತಹ ಈ ಶಿಕ್ಷಣ ವೃತ್ತಿಯಲ್ಲಿ ತಮ್ಮ ಈ ವ್ಯಕ್ತಿತ್ವವನ್ನು ಅಥವಾ ಒಳ್ಳೆಯ ವಿಷಯಗಳನ್ನು ಈ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಹೇಳೋದ್ರಲ್ಲಿ ಈ ಧನಸ್ಸು ರಾಶಿಯವರು ಅದ್ಭುತವಾಗಿ ಯಶಸ್ವಿ ಆಗ್ತಾರೆ. ಇನ್ನು ಯಾವುದೇ ಕೆಲಸ ಕಾರ್ಯ ಕೈ ಹಿಡಿದ್ರೂ ಅದನ್ನು ಅದ್ಭುತವಾಗಿ ಯಶಸ್ಸು ಸಕ್ಸಸ್ ಆಗೋವರೆಗೂ ಇವರು ವಿಶ್ರಾಂತಿ ಅನ್ನೋದು ತಗೊಳ್ಳಲ್ಲ. ಸೊ ಆದ್ದರಿಂದ ಇವರಿಗೆ ಹಣಕಾಸಿನ ಈ ಧನಸ್ಸು ರಾಶಿಯವರು ತುಂಬ ಫಿನಾನ್ಷಿಯಲಿ ವೆಲ್ ಸೆಟಲ್ಡ್ ಆಗಿರ್ತಾರೆ, ತುಂಬ ಸಕ್ಸಸ್ಫುಲ್ ಆಗಿರ್ತಾರೆ. Because ಇವರು ಮಾಡುವಂತಹ ಪ್ರಯತ್ನಗಳು ಈ ತ್ರಿಕರಣ ಶುದ್ಧಿಯಾಗಿ ಕ್ರಮಶಿಕ್ಷಣೆಯಿಂದ ಡೆಡಿಕೇಟೆಡಿಂದ ಇರುವುದರಿಂದ ಇವರು ತುಂಬ ಸಕ್ಸಸ್ನ ಜೀವನದಲ್ಲಿ ಕಂಡಿರ್ಬೋದು. ಮುಖ್ಯವಾಗಿ ಇವರು ಪ್ರೊಫೆಷನ್ಸ್ ನೋಡೋದಾದರೆ ಈ ಮೆಡಿಕಲಲ್ಲಿ ಆಗಿರ್ಬೋದು, ಡಾಕ್ಟರ್ಸ್ ಆಗಿ ಮತ್ತು ಮುಖ್ಯವಾಗಿ ಇಂಜಿನಿಯರ್ಸ್ ಆಗಿ ಈ ಫಾರಿನಲ್ಲಿ ಸೆಟ್ಲ ತುಂಬ ಜನ ಫಾರಿನಲ್ಲಿ ಸೆಟ್ಲಾಗಿಬಿಟ್ಟು ಅಲ್ಲಿ ಒಳ್ಳೆಯ ಹುದ್ದೆಯನ್ನು ಮತ್ತು ಅವರು ವೃತ್ತಿ ಉದ್ಯೋಗಗಳಲ್ಲಿ ಉನ್ನತವಾಗಿರುವಂತಹ ಹುದ್ದೆಗಳಲ್ಲಿ ಹೊಂದಿರ್ತಾರೆ ಈ ಧನಸ್ಸು ರಾಶಿ ಜಾತಕರು. ಈ ಅವ್ರಿಗೆ ಕೊಟ್ಟಿರುವಂತಹ ವೃತ್ತಿ ಉದ್ಯೋಗಗಳಲ್ಲಿಯೂ ಸಹ ತುಂಬ ಡೆಡಿಕೇಟೆಡ್ ಆಗಿರ್ತಾರೆ.
ಅವರ ಕೆಲಸವನ್ನು ಕಂಪ್ಲೀಟ್ ಮಾಡೋವರೆಗೂ ಯಾವುದೇ ಅನಾವಶ್ಯಕವಾಗಿ ಟೈಮ್ ಪಾಸ್ ಮಾಡೋದಾಗಿರ್ಬೋದು, ಪೋಸ್ಟ್ಪೋನ್ ಮಾಡಿದವರಾಗಿರ್ಬೋದು, ಈ ರೀತಿ ಲಕ್ಷಣಗಳು ನಾವು ಕಾಣಲ್ಲ. ತುಂಬ ಡೆಡಿಕೇಟೆಡ್ ಆಗಿರ್ತಾರೆ. ಆದರೆ ಕೆಲವು ಜನಕ್ಕೆ ಮುಖ್ಯವಾಗಿ ಧನಸ್ಸು ರಾಶಿಯವರಿಗೆ ವ್ಯಾಪಾರ ಅಂದರೆ ಇಷ್ಟ ಇರಲ್ಲ. ಮುಖ್ಯವಾಗಿ ಉದ್ಯೋಗ, ಉನ್ನತ ಹುದ್ದೆಗಳು, ಕಮಾಂಡಿಂಗ್ ಪೊಸಿಷನನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಬಟ್ ಕೆಲವು ಸಂದರ್ಭಗಳಲ್ಲಿ ಉದ್ ವ್ಯಾಪಾರಗಳು ಮಾಡಲೇಬೇಕಾಗಿರುವಂತಹ ಪರಿಸ್ಥಿತಿ ಬಂದು ವ್ಯಾಪಾರಕ್ಕೆ ಕೈ ಹಾಕಿ ಅಲ್ಲಿಯೂ ಕೂಡ ಸಕ್ಸಸ್ ಆಗ್ತಾರೆ. ಅಲ್ಲಿನೂ ಕೂಡ ವ್ಯಾಪಾರಗಳಲ್ಲಿ ಕೂಡ ಸಕ್ಸಸ್ ಆಗ್ತಾರೆ. ಕೆಲವೊಂದು ಅನ ಆಕಸ್ಮಿಕವಾಗಿ ವಂಶ ಪಾರಂಪರ್ಯವಾಗಿ ಮಾಡಬೇಕಾಗಿರುವಂತಹ ಕೆಲವು ವ್ಯಾಪಾರಗಳು ಇವು ಕೈ ಹಿಡಿದ್ರೂ ಅದರಲ್ಲೂ ತಮ್ಮಲ್ಲಿರುವಂತಹ ಒಂದು ನಿಪುಣತೆ, ಸಾಮರ್ಥ್ಯವನ್ನು, ಪ್ರತಿಭೆಯನ್ನು ತೋರಿಸಿ ಅದ್ಭುತವಾಗಿ ವ್ಯಾಪಾರವನ್ನು ಮುಂದಕ್ಕೆ ತಗೊಂಡು ಹೋಗ್ತಾರೆ. ಅಂದರೆ ಯಾವ ಕೆಲಸವನ್ನು ಇವರ ಕೈ ಹಿಡಿದ್ರೂ ಅದರಲ್ಲಿ ಹಂತ ಹಂತವಾಗಿ ಈ ಪ್ರೋಗ್ರೆಸ್ನ, ಡೆವಲಪ್ಮೆಂಟ್ನ ತೋರಿಸ್ತಾ ಈ ಅದರಲ್ಲಿ ಪೂರ್ತಿಯಾಗಿ ಯಶಸ್ವಿಯಾಗೋದಕ್ಕೆ ತಮ್ಮ hundred percent two hundred percent effort ಹಾಕೋದಕ್ಕೆ ಯಾವಾಗಲೂ ಸಂಸಿದ್ಧರಾಗಿರ್ತಾರೆ. ಮುಖ್ಯವಾಗಿ ಬೇರೆಯವ್ರಿಗೆ ಯಾರಾದರೂ ಹೆಲ್ಪ್ ಮಾಡಿದ್ರೆ ಅವರಿಂದನೂ ನೆಕ್ಸ್ಟ್ ನಾನು ಹೆಲ್ಪ್ ಕೇಳ್ಬೋದು ಅನ್ನುವಂಥ, ಅಂದರೆ ಪ್ರತಿಫಲ ಅಪೇಕ್ಷೆ ಕೆಲವ್ರಿಗಿರುತ್ತೆ. ಆದರೆ ಈ ಧನಸ್ಸು ರಾಶಿಯವರಿಗೆ ಯಾವುದೇ ಪ್ರತಿಫಲ ರಿಟರ್ನ್ ಆಗಿ ಯಾವುದೇ ಬೆನಿಫಿಟ್ನ ಇವರು ಎಕ್ಸ್ಪೆಕ್ಟ್ ಮಾಡದೆ ನಿಸ್ವಾರ್ಥದಿಂದ, ನಿಷ್ಕಲ್ಮಶ ಮನಸ್ಸಿನಿಂದ, ತುಂಬ ಹೃದಯದಿಂದ ಸಹಾಯವನ್ನು ಮಾಡ್ತಾ ಇರ್ತಾರೆ. ಆ ರೀತಿ ಒಳ್ಳೆಯ ಕ್ವಾಲಿಟಿ ಇವರ ಮನಸ್ಸಿನಲ್ಲಿ ಇರುತ್ತೆ. ಆದ್ದರಿಂದ ತುಂಬ ಜನಕ್ಕೆ ಇವರು ಇಷ್ಟವಾಗಿರುವಂತಹ ವ್ಯಕ್ತಿಗಳು ಆಗ್ತಾರೆ. ಅಂದರೆ ಒಂದು ಕಲ್ಮಶ, ಒಂದು ಯಾವುದೇ ಕೆಟ್ಟ ಭಾವನೆಗಳು, ಕೆಟ್ಟ ಯೋಚನೆಗಳು, ಪ್ರತಿಫಲ ಅಪೇಕ್ಷೆ ಮಾಡ್ತಾ ಮಾಡದೇ ಇರುವಂತಹ ಮನಸ್ಸಾಗಿರುವುದರಿಂದ ತುಂಬ ಜನ ಇವರನ್ನು ಇಷ್ಟಪಟ್ಟು ಇವರೊಂದಿಗೆ ಸ್ನೇಹ ಮಾಡೋದಕ್ಕೆ, ಇವರೊಂದಿಗೆ ಇವರೊಂದಿಗೆ ಈ ರಿಲೇಷನ್ಶಿಪ್ ಮಾಡ್ಕೊಳ್ಳೋದಕ್ಕೆ ತುಂಬ ಇಷ್ಟಪಡ್ತಾ ಇರ್ತಾರೆ. ಆದರೆ ಕೆಲವೊಮ್ಮೆ ಬಾರಿ ಇವರ ಮನಸ್ಸು ನಿಷ್ಕಲ್ಮಶ ಅಂತ ಹೇಳಿದ್ದೀವಲ್ವ, ಆದ್ದರಿಂದ ಮನಸ್ಸಿನಲ್ಲಿ ಯಾವುದೇ ವಿಷಯಗಳನ್ನು ಇಟ್ಕೊಳ್ಳದೆ ಕೆಲವೊಂದು ಜನಕ್ಕೆ ಇದ್ದಿದ್ದಂಗೆ ಮುಖದ ಮೇಲೆ ಹೇಳ್ತಾ ಇರ್ತಾರೆ. ಬಟ್ ಅದು ಕೆಲವು ಜನಕ್ಕೆ ಇಷ್ಟ ಆಗಲ್ಲ. ಆದ್ದರಿಂದ ಕೆಲವು ಸಂದರ್ಭಗಳಲ್ಲಿ ಇವರು ಮಾಡು ಆಡುವಂತಹ ಕೆಲವೊಂದು ಮಾತುಗಳು ಬೇರೆಯವರಿಗೆ ಚುಚ್ಚುವ ರೀತಿಯಲ್ಲಿ ಇದ್ದು, ಆದರೆ ಇವ್ರನ್ನ ಕಂಪ್ಲೀಟಾಗಿ ಅರ್ಥ ಮಾಡಿಕೊಂಡು ಪಾಪ ಇದು ಅವ್ರ ಸ್ವಭಾವ, ಅವರು ಸ್ವಾಭಾವಿಕವಾಗಿ ಒಳ್ಳೆತನ ಇದ್ದಿದ್ದಂಗೆ ಹೇಳಿದ್ದಾರೆ ಅಂತ ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಏನಾಗಲ್ಲ. ಬಟ್ ಕೆಲವೊಂದು ಸಂದರ್ಭಗಳಲ್ಲಿ ಈ ರೀತಿ ಆಗಿರುವಂತಹ ಕೆಲವೊಂದು ಸಂಘಟನೆಗಳಿಂದ ಆಪ್ತರು, ಸ್ನೇಹಿತರು ದೂರವಾಗುವಂತಹ ಸಂದರ್ಭಗಳು ಇವರ ಜೀವನದಲ್ಲಿ ನಾವು ಕಾಣಬಹುದು. ಮುಖ್ಯವಾಗಿ ಯಾರಿಗಾದರೂ ಸಲಹೆಗಳು ಕೊಟ್ಟರೆ ಇವರು ಯಾರು ಯಾರ ಸಲಹೆಗಳು ಬೇಕಾಗಿಲ್ಲ, ಯಾರ ಸಜೆಷನ್ಸು ಬೇಕಾಗಿಲ್ಲ ಇವರಿಗೆ. ಆದರೆ ಬೇರೆಯವರಿಗೆ ಅದ್ಭುತ ರೀತಿಯಲ್ಲಿ ಸಜೆಷನ್ ಕೊಡ್ತಾ ಅವರ ಅಭಿವೃದ್ಧಿಗೆ ಇವರು ತಮ್ಮ ಸಾಕ ಅಂದರೆ ಅವರಿಗೆ ಆದಷ್ಟು ಸಹಕಾರವನ್ನು ಈ ಸಲಹೆಗಳ ಮುಖಾಂತರ, ಕೆಲವೊಂದು ವಿಷಯಗಳ ಮುಖಾಂತರ ಸಹಕಾರವನ್ನು ನೀಡ್ತಾ ಇರ್ತಾರೆ. ಇನ್ನು ಆದ್ದರಿಂದ ಇವರು ಕೇಳದಿದ್ರೂ ಇವರಿಗೇನಾದರೂ ಅವಶ್ಯಕತೆ, ಸಮಸ್ಯೆ ಬಂದರೆ ತುಂಬ ಜನ ಆತ್ಮೀಯರು ಬಂದು ಇವರಿಗೆ ಇರುವಂತಹ ಸಮಸ್ಯೆಗಳಲ್ಲಿ ಅಥವಾ ಮುಖ್ಯವಾದ ವಿಷಯಗಳಲ್ಲಿ ಸಹಕಾರ ನೀಡ್ತಾ ಇರ್ತಾರೆ. ಅಂತಹ ಒಳ್ಳೆಯ ಮನಸ್ಸನ್ನು ಇಟ್ಕೊಂಡು ಅಲ್ಲೇ ಒಳ್ಳೆಯ ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಾರೆ ಈ ಧನಸ್ಸು ರಾಶಿಯವರು. ಮುಖ್ಯವಾಗಿ ಇವರು ಈ ರಾಜಕೀಯ ಪಾಲಿಟಿಕ್ಸ್ ಅಂದ್ರೂ ಈ ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಉನ್ನತ ಹುದ್ದೆಗಳು ಅನ್ನೋದು ಇವರಿಗೆ ಆ್ಯಕ್ಚುಲಿಗೆ ಇಷ್ಟ ಇರೋಲ್ಲ. ಅಂದರೆ ಪರ್ಟಿಕ್ಯುಲರಾಗಿ ಅವನು ಇಂಟೆನ್ಷನಲಿ ಅವರು ಅದಕ್ಕೆ ಹೋಗಬೇಕು, ಅದರಲ್ಲಿ ಒಳ್ಳೆಯ ಹುದ್ದೆ ಪಡಿಬೇಕು ಅನ್ನುವಂತಹ ಇಂಟ್ರೆಸ್ಟ್ ಆಗಿರ್ಬೋದು, ಕಂಪ್ಲೀಟ್ ಫೋಕಸ್ ಅನ್ನೋದಿರಲ್ಲ. ಆದರೆ ಇವರಿಗೆ ಏನಾದರೂ ಒಳ್ಳೆಯ ಹುದ್ದೆಗಳು, ಅವ್ರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಒಳ್ಳೆಯ ಹುದ್ದೆಗಳು ಬಂದರೆ ನೋ ಅಂತ ಮಾತ್ರ ಹೇಳಲ್ಲ. ಅದ್ಭುತವಾಗಿ ಕೊಟ್ಟಿರುವಂತಹ ಕೆಲಸಗಳಲ್ಲಿ ತಮ್ಮ ಸಾಮರ್ಥ್ಯದಿಂದ ಅಂದರೆ ಪರ್ಫೆಕ್ಟಾಗಿ ಆ ಜವಾಬ್ದಾರಿಯನ್ನು ನಿಭಾಯಿಸ ನಿಭಾಯಿಸುವುದರಲ್ಲಿ ಇವರು ಅದ್ಭುತ ಯಶಸ್ಸನ್ನು ಕಾಣಲು ಇವರು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಇನ್ನು ಇವರ ಒಳ್ಳೆಯತನವನ್ನು ನೋಡಿಕೊಂಡು ಅಥವಾ ಇವರ ಎಲ್ಲಿರುವಂತಹ ಒಳ್ಳೆಯ ಗುಣಗಳನ್ನು ಮತ್ತು ಈ ಹೊಗಳಿಗೆಗೆ ಮಣ್ಣು ಮಣ್ಣುವಂತಹ ಸ ವಿಷಯಗಳಾಗಿರೋದ್ರಿಂದ ಕೇವಲ ಕೆಲವರು ಇವರನ್ನು ದುರ್ಬಳಕೆ ಮಾಡ್ಕೊಳ್ತಾರೆ, ಅವರ ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ಕೊಳ್ತಾರೆ. ಈ ಸ್ವಂತ ವರ್ಗದವರೇ ಕೆಲವೊಮ್ಮೆ ಇವರಿಗೆ ವಿರೋಧಿಗಳಾಗುವುದಕ್ಕೆ, ಶತ್ರುಗಳಾಗುವುದಕ್ಕೆ, ಅಂದರೆ ಇವರಿಂದ ಸಹಾಯವನ್ನು ಪಡೆದು ಇವರಿಗೆ ಕೆಟ್ಟದ್ದನ್ನು ಬಯಸುವಂತಹ ಅಥವಾ ವಿಮರ್ಶೆ ಮಾಡುವಂತಹ ವ್ಯಕ್ತಿಗಳಾಗಿ ಇರ್ತಾರೆ. ಆದ್ದರಿಂದ ಇಂತಹ ಹಿತಶತ್ರುಗಳಿಂದ ನಿಮ್ಮನ್ನು ನೀವು ಕಾಪಾಡ್ಕೋಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ಇವರ ಒಳ್ಳೆಯತನವನ್ನು ತುಂಬ ಜನ ಇವರ ಬಲಹೀನತೆ ಅಥವಾ ಕೈಲಾಗಿರೋತನ ಅನ್ನುವಂತಹ ಒಂದು ನೆಗೆಟಿವ್ ಯೋಚನೆಯಿಂದ ಮಾತಾ ಯೋ ಅಂದರೆ ತಿಳ್ಕೊಂಡಿರ್ತಾರೆ. ಬಟ್ ಇವರಲ್ಲಿರುವಂತಹ ಫರ್ಗಿಸ್ ಫರ್ಗಿವ್ ನೇಚರ್ ಆಗಿರ್ಬೋದು ಅಥವಾ ಇವರಲ್ಲಿರುವಂತಹ ಕ್ಷಮಾಗುಣ ಆಗಿರ್ಬೋದು, ಒಳ್ಳೆಯತನ ಆಗಿರುತ್ತೆ ಹೊರತು ಇವರ ಕೈಲಾಗೋದವರು ಅಥವಾ ಕೆಲ ಅಂದರೆ ಕೆಲಸವನ್ನು ಪೂರ್ತಿ ಮಾಡೋರು ಅಂತ ಅರ್ಥ ಅಲ್ಲ. ಇವರಲ್ಲಿರುವಂತಹ ಒಂದು ದಯಾರ್ಧ ಹೃದಯ, ಒಳ್ಳೆಯತನದಿಂದ ಆ ದೇವರು ಇವರನ್ನು ಸದಾ ನಿಷ್ಕಲ್ಮಶದಿಂದ ಯಾವುದೇ ಸಮಸ್ಯೆಗಳು ಬರದೆ ಇವರನ್ನು ಅಭಿವೃದ್ಧಿಯ ಹಂತಕ್ಕೆ ಇವರನ್ನು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆದ್ದರಿಂದ ಇವರ ಒಳ್ಳೆಯತನವನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಅದ್ಭುತವಾಗಿ ಇವರ ಜೀವನದಲ್ಲಿ ನೀವು ಆಪ್ತರಾಗಿ ಉಳಿಯಬಹುದು ಅಂತ ಹೇಳ್ತಾ ಇವ ಮುಕ್ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.